ಶಿರೂರು ಗುಡ್ಡ ಕುಸಿತ ಸ್ಥಳದಲ್ಲಿ ತಡೆಗೋಡೆ ಹಾಕಿದ್ದರೆ ಇಷ್ಟೊಂದು ದೊಡ್ಡ ದುರಂತ ಆಗುತ್ತಿರಲಿಲ್ಲ ಎಂದು ಶಾಸಕ ಸತೀಶ್ ಸೈಲ್ ಹೇಳಿದರು.
ಕಾರವಾರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟನೆ ನಡೆದ ಸ್ಥಳದ ಪಕ್ಕದಲ್ಲಿಯೇ 30 ವರ್ಷಗಳ ಹಿಂದೆ ತೆರವು ಮಾಡಿದ್ದ ಗುಡ್ಡಕ್ಕೆ ತಡೆಗೋಡೆ ಹಾಕಲಾಗಿದೆ. ಆದರೆ ಆ ಸ್ಥಳದಲ್ಲಿ ಯಾವ ಕುಸಿತ ಆಗಿಲ್ಲ. ಈಗ ಅವೈಜ್ಞಾನಿಕ ಕೆಲಸಕ್ಕೆ 10 ಜನ ಮೃತಪಟ್ಟಿದ್ದು ನಿಜಕ್ಕೂ ದುರಂತ ಎಂದು ಹೇಳಿದ್ದಾರೆ. ನಮ್ಮ ಸರ್ಕಾರ ಬಡವರ ಪರ ಇದೆ. ಸಿಎಂ ಜಿಲ್ಲೆಗೆ ಖುದ್ದಾಗಿ ಬಂದು ಸಮಸ್ಯೆ ಗಮನಿಸಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಹೋಗಿದ್ದಾರೆ. ನೊಂದ ಜನರ ನೆರವಿಗೆ ಸರ್ಕಾರ ನಿಲ್ಲಲಿದೆ ಎಂದರು. ಕೇರಳ ಮಾಧ್ಯಮದಲ್ಲಿ ಜಿಲ್ಲಾಡಳಿತ ಕೆಲಸ ಮಾಡುತ್ತಿಲ್ಲ ಎಂದು ವರದಿಯಾಗಿತ್ತು. ಜಿಲ್ಲಾಡಳಿತ ಸಹ ಮಾಧ್ಯಮಗಳಿಗೆ ನಿರ್ಬಂಧ ಹಾಕಿದ್ದು ನಿಜಕ್ಕೂ ತಪ್ಪು. ಮಾಧ್ಯಮಗಳನ್ನು ಸರಿಯಾಗಿ ನಡೆಸಿಕೊಳ್ಳಬೇಕು. ಬ್ಯಾರಿಕೇಡ್ ಹಾಕಿ, ದಾರಗಳನ್ನು ಹಾಕಿ ಮಾಧ್ಯಮಗಳನ್ನು ತಡೆದರೆ ಕಾರ್ಯಾಚರಣೆ ಏನು ನಡೆಯುತ್ತಿದೆ ಎಂದು ಜನರಿಗೆ ತಿಳಿಸುವವರು ಯಾರು ಎಂದು ಸೈಲ್ ಜಿಲ್ಲಾಡಳಿತದ ವಿರುದ್ಧ ಅಸಮಾಧಾನ ಹೊರಹಾಕಿದರು. ಮಾಧ್ಯಮಗಳಲ್ಲಿ ಸುದ್ದಿ ಆಗದಿದ್ದರೆ ಸಿಎಂ, ವಿರೋಧ ಪಕ್ಷದ ನಾಯಕರು, ಕೇಂದ್ರ ಸಚಿವರು ಬರುತ್ತಿದ್ದರು. ನಾವೇನು ಲೂಟಿ ಹೊಡೆಯಲು ಬಂದಿದ್ದೇವಾ? ಗುಡ್ಡ ಕುಸಿತವಾದ ಸ್ಥಳ ದೇವಸ್ಥಾನ ಅಥವಾ ಪಾರ್ಟಿ ಮಾಡುವ ಸ್ಥಳವಲ್ಲ. ಜನರಿಗೆ ಏನಾಗುತ್ತಿದೆ ಎಂದು ನೈಜ ವರದಿ ತೋರಿಸುವ ಸ್ಥಳ. ಜಿಲ್ಲಾಡಳಿತ ಈ ರೀತಿ ವರ್ತನೆ ಮಾಡಬಾರದು ಎಂದರು. ಭಾರತ್ ಬೆಂಜ್ ಲಾರಿಯಲ್ಲಿ ಕ್ಲೋಸ್ ಮಾಡಿ ಕುಳಿತರೆ 6 ದಿನ ಬದುಕಬಹುದು ಎನ್ನುವ ವಿಚಾರ ತಿಳಿಸಿದ್ರು. ಈ ಕಾರಣದಿಂದ ನಿರಂತರ ಹುಡುಕಾಟ ಮಾಡಲಾಗಿದೆ. ಘಟನೆ ನಡೆದ ಸ್ಥಳ ಸೂಕ್ಷ್ಮ ಸ್ಥಳ ಎಂದು ವರದಿ ನೀಡಿದರೂ ನಿರ್ಲಕ್ಷ್ಯ ಮಾಡಲಾಗಿದೆ. ಸೂಕ್ಷ್ಮ ಸ್ಥಳದಲ್ಲೇ ಕೆಲಸ ಮಾಡಲಾಗಿದ್ದು ದುರಂತಕ್ಕೆ ಕಾರಣವಾಗಿದೆ. ಸಿಎಂ ನಡೆಸುವ ಸಭೆಗೆ ಮಾಧ್ಯಮಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟಿಲ್ಲ. ಜಿಲ್ಲಾಡಳಿತ ಏನು ಮಾಡಲು ಹೊರಟಿದೆ? ನಾವು ಮೊದಲೇ 10 ಜನರ ಮೇಲೆ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ದೆವು. ಆದರೆ ಜಿಲ್ಲಾಡಳಿತ 7 ಜನ ಮಾತ್ರ ಎಂದಿತ್ತು. ಈಗ 10 ಜನರ ಲೆಕ್ಕ ಹೇಗೆ ಸಿಕ್ಕಿದೆ ಎಂದರು.
3ರಿಂದ 5 ಮೀಟರ್ ಹೈಟ್ ಇದ್ದ ಒಂದು ಜಾಗಕ್ಕೆ ನಮ್ಮಲ್ಲಿ ಆ ಟೈಮ್ನಲ್ಲಿ ಈ ಶಿಲೆಕಲ್ಲು ಅಂತ ಹೇಳಿದ್ರೆ ನಮ್ಮ ಈ ಗುಡ್ಡವನ್ನು ಸ್ಟೀಪ್ ಕಟ್ ಮಾಡಿದ್ದಾರೆ. ಸ್ಟೀಪ್ ಕಟ್ ಅಂದರೆ ಸಾಧಾರಣ 9. ಇಂಥ ಗುಡ್ಡವನ್ನು ಮಾಡುವಾಗ ಐದರ್ ಸ್ಟೆಪ್ ಕಟ್ಟಿಂಗ್ ಅಂತ ಇರ್ತದೆ. ಸ್ಟೆಪ್ ಕಟ್ಟಿಂಗ್ ಅಂತ ಹೇಳಿದರೆ 90 angle, then 0 degree, ಮತ್ತು 90 ಮತ್ತು 0 ಡಿಗ್ರಿ. ಅಂದರೆ ಕೊಲೆಪ್ಸ್ ಆದರೆ ಒಂದರ ಮೇಲಿಂದ ಮಣ್ಣು ನಾವು ಮುಂಜಾಗ್ರತೆ ವಹಿಸ್ಕೊಳ್ತೀವಿ. ಅಂದರೆ ಅದು ಏನಾಗ್ತದೆ ಅಂತ ಹೇಳಿದರೆ, ಅದು ಬ್ರೇಕ್ ಆಗ್ತದೆ, ಮತ್ತೆ ಮಧ್ಯದಲ್ಲಿ ಮತ್ತೆ ಜಾರ್ತದೆ, ಮತ್ತೆ ಬ್ರೇಕ್ ಆಗಿ ಮತ್ತೆ ಜಾರ್ತದೆ. ಪ್ರಯತ್ನ ಮಾಡಿದ್ವಿ. ಮತ್ತೆ ಕೇರಳದಲ್ಲಿ ಅವರು ಏನು ಹೇಳಿದಾರಲ್ಲ, ಇದೇ ಜಾಗ ಅಂತ ಹೇಳ್ಕೊಂಡು ಆ ಜಾಗವನ್ನು ಸಹ ನಾನು GPS ಅಲ್ಲಿ ಮಾಡಿದರು. ಅದಕ್ಕೆ ಫಿಟ್ನೆಸ್ ಇಲ್ಲಾಗಿತ್ತು. ಆದರೂ ಸಹ ನಾವು 8:30 ಗಂಟೆ ತನಕ ರಾತ್ರಿ ಎರಡು ಜನರೇಟರ್ ಹಚ್ಚಿ ಕೆಲಸವನ್ನು ಮಾಡಿದ್ದೇವೆ.
ನಿನ್ನೆ ಮತ್ತೆ ಸ್ವತಃ ಜಿಯಾಲಜಿಸ್ಟಿಗೆ ಕರೆಸಿದ್ವಿ. ಜಿಯಾಲಜಿಸ್ಟ್ ರಿಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ಆ ಸ್ಪಾಟ್ ಏನು ಉಂಟಲ್ಲ, ಇದು ನಾವು ಹೇಳುವಂಥ ಅವಶ್ಯಕತೆ ಇಲ್ಲ, ನೀವು ಹೇಳುವಂಥ ಅವಶ್ಯಕತೆ ಇಲ್ಲ, ಜಿಯಾಲಜಿಸ್ಟ್ ಹೇಳುವಂಥ ಅವಶ್ಯಕತೆನೂ ಇಲ್ಲ. ಇದು ಸೆನ್ಸಿಟಿವ್ ಪ್ಲೇಸ್ ಅಂತ ಆ ಮ್ಯಾಪ್ನಲ್ಲೇ, ಗೂಗಲ್ ಮ್ಯಾಪ್ನಲ್ಲೇ ತೋರಿಸ್ತಾ ಇದೆ. ನಿನ್ನೆ ಅವರು ತೋರಿಸಿದರು. ನಿನ್ನೆ ಸಿದ್ದರಾಮಯ್ಯನವರು ಮೀಟಿಂಗ್ ತಗೊಂಡಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳು ಅವರು ಅದನ್ನು ತೋರಿಸಿದರು. That dot itself shows, indicates it is not fit for any reason ಅಂತ ಹೇಳ್ಕೊಂಡು. ಆದರೆ ಇದನ್ನು ನಾವು IRB ಕೇಳಿದ್ದೇನೆ ನಾವು, ಮತ್ತು ನ್ಯಾಷನಲ್ ಹೈವೇಗೆ, ಇದು ನೀವು ನೋಡಲಿಲ್ವಾ ಕೇಳಿದರೆ ಅವನು ಅಪ್ಪ TV ಇದರೊಳಗೆ ಸ್ಕ್ರೀನಲ್ಲಿ ನೋಡ್ಕೊಂಡು ಹೌದು ನಮಗಿದು ಗೊತ್ತೇ ಇಲ್ಲ ಅಂತ ಹೇಳಿದರೆ, ಓಪನ್ ಆಗಿ ಹೇಳಿದ್ರೆ ಅವ್ರು ತಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಅವೈಜ್ಞಾನಿಕತೆಯೋ ಅಲ್ವೋ ಅಂತ ಹೇಳ್ಕೊಂಡು ನಾವು ಪ್ರೂವ್ ಮಾಡಬೇಕು. ಅಂದಿನ ಜಿಲ್ಲಾಧಿಕಾರಿಗಳಾದ್ರೂ ನೋಡಬೇಕಿತ್ತು ಇದನ್ನ. ಲ್ಯಾಂಡ್ ಕೊಡುವಾಗ ಆ ಪೊಸಿಷನ್ ಅನ್ನು ಬಿಟ್ಟು ಆ ಏನು ಬ್ರಿಡ್ಜ್ ಮಾಡಿದಾರಲ್ಲ, ಆ ಬ್ರಿಡ್ಜ್ ಅನ್ನ ನದಿ ಕಡೆಯಿಂದ ಮಾಡಿದ್ರೆ ಅಲ್ಲಿ ಅಟ್ಯಾಚ್ ಮಾಡ್ಬೋದಿತ್ತು. ಎಲ್ಲಿ? ಗಂಗಾವಳಿ ಆ ಸೈಡ್ನಲ್ಲಿ. ಇವತ್ತು ಈ ಪೊಸಿಷನ್ ಬರ್ತಾ ಇತ್ತಾ? ಇದು ರಿಪೋರ್ಟ್ನಲ್ಲಿ ಇದೆ. ಮತ್ತೆ ಇದು ತಾವು ಸುಧಾ ಇದು ಮ್ಯಾಪ್ ನೋಡಿ, ಇದರೊಳಗೆ ಗೂಗಲ್ನಲ್ಲಿ.
Canara Plus News, Karwar.